ಶ್ರೀಮತೆ ರಾಮಾನುಜಾಯ ನಮಃ. ಈಗ ದೊಂಬಗಾಳೇಶ್ವರ ಸ್ವಾಮಿ ಅಂದರೆ ಯಾರು, ಈ ಕಾಳೇಶ್ವರ ಅಂದರೆ ಯಾರು, ಈ ವೀರಮಾಸ್ತಮ್ಮ ಅಂದರೆ ಯಾರು, ಇದನ್ನು ಏನಂತ ನೀವು ನಂಬ್ಕೊಂಡಿದ್ದೀರಿ, ಹೇಗೆ ಇದೆಲ್ಲ ಚರಿತ್ರೆ ಆರಂಭವಾಯಿತು, ನಿಮ್ಮ ಪೂರ್ವಿಕರು ಏನು ಹೇಳ್ತಾ ಬಂದಿದ್ದಾರೆ ಅದ್ರ ಬಗ್ಗೆ ಅದನ್ನು ಹೇಳಿ.
ಸರ್ವರಿಗೂ ನಮಸ್ಕಾರ. ಈಗ ಶ್ರೀ ದೊಂಬಗಾಳೇಶ್ವರ ಗೂಳೇಶ್ವರ ಕೆಂಪಮ್ಮ ಅವರ ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ದೊಂಬಗಾಳೇಶ್ವರ ಗೂಳೇಶ್ವರರು ಕಾಳಪ್ಪ ಗೂಳಪ್ಪ ಅಂತ ಹೇಳಿ ಇಬ್ಬರು ವೀರಶೈವ ಮನೆತನದ ಬಾಲಕರು. ಇವರಿಬ್ಬರು ಚಿಕ್ಕವರಾಗಿದ್ದಾಗ ಆಟ ಆಡ್ತಕ್ಕಂಥದ್ದು ಸಹಜ. ಅವರು ಹೊಳೆನಲ್ಲಿ ಹೊಳೆ ಹೊಂಗನೂರು ಅನ್ನುವಂಥ ಒಂದು ಹೆಸರು ಅದು. ಆ ಹೊಳೆ ಹೊಂಗನೂರಿನಲ್ಲಿ ಅಲ್ಲಿ ಹೊಳೆನಲ್ಲಿ ಅವರಿಬ್ಬರು ಕೂಟ ಆಟ ಆಡ್ತಾ ಇರೋ ಸಂದರ್ಭದಲ್ಲಿ ಕಾಳಪ್ಪನಿಗೆ ಮೀನು ಸಿಕ್ಬಿಡ್ತದೆ. ಮೀನು ಸಿಕ್ಕಿದಾಗ ಕಾಳಪ್ಪ ಹೇಳ್ತಾನೆ, ಈ ಮೀನನ್ನು ನಾನು ತಿಂತೀನಿ ಅಂತ. ಗೂಳಪ್ಪ ಹೇಳ್ತಾರೆ, ಇಲ್ಲ ಇಲ್ಲ, ನಾನು ವೀರಶೈವ ಮನೆತನದವರು, ನಾವು ಆ ರೀತಿ ಎಲ್ಲ ಪ್ರಾಣಿನ ಹಿಂಸೆ ಮಾಡಬಾರ್ದು ಮತ್ತು ಅದನ್ನು ಉಪಯೋಗಿಸ್ಬಾರ್ದು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಗೂಳಪ್ಪ, ಇಲ್ಲ ನೀನು ಈ ರೀತಿ ಮೀನನ್ನು ಹಿಡ್ಕೊಂಡಿದ್ಯಾ, ಬಿಟ್ಬಿಡು ಅಂತ ಹೇಳ್ತಾನೆ. ಇಲ್ಲ ಇಲ್ಲ, ನಾನು ಇದನ್ನು ತಿಂದೇ ತಿಂತೀನಿ ಅಂತ ಹೇಳಿ ಹಠ ಮಾಡಿದಾಗ ಗೂಳಪ್ಪ ಹೇಳ್ತಾರೆ, ನಾನು ಮನೆಗೆ ಹೋಗಿ ಅಪ್ಪ ಅಮ್ಮನಿಗೆ ಹೇಳ್ತೀನಿ ಅಂತ ಓಡೋಗ್ತಾರೆ. ಓಡೋದಂಥ ಸಂದರ್ಭದಲ್ಲಿ ಕಾಳೇಶ್ವರ, ಓಹೋ ಇವನು ನಮ್ಮ ಅಪ್ಪ ಅಮ್ಮನಿಗೆ ಹೇಳ್ಬಿಟ್ರೆ ನನ್ನನ್ನು ಅವರು ಬಿಡೋದಿಲ್ಲ ಅಂತ ಹೇಳಿ ಇವನು ಆ ಮೀನನ್ನು ಉಪಯೋಗಿಸ್ಬಿಟ್ಟು ಅವನು ಊರು ಬಿಟ್ಟು ಹೊರಟೋಗ್ಬಿಡ್ತಾನೆ. ಹೋಯ್ತಾ ಹೋಯ್ತಾ ಇರಬೇಕಾದ್ರೆ ಒಂದು ಕತ್ಲಾಗ್ಬಿಡ್ತದೆ. ಅಲ್ಲಿ ಒಂದು ಸಂತೆ ನಡೀತಾ ಇರ್ತದೆ. ಆ ಸಂತೆಯಲ್ಲಿ ಇವರು ಯಾರು ದೊಂಬ್ರು ದೊಂಬ್ರು ಅಲ್ಲಿ ಒಂದು ಬಿಡಾರವನ್ನು ಹಾಕೊಂಡಿರ್ತಾರೆ. ಅವರು ಆ ಆ ಬಿಡಾರದಲ್ಲಿ ಇವನು ಹೋಗಿ ಒಂದು ಮೂಲೆಯಲ್ಲಿ ನಿದ್ರಿಸ್ಬಿಡ್ತಾನೆ. ಪುನಃ ಬೆಳಿಗ್ಗೆ ಅವರು ಎದ್ದು ನೋಡಿದಾಗ ಈ ಬಾಲಕ ಯಾರು, ಸಂತೆ ಎಲ್ಲ ಹೊರಟೋಗಿದೆ, ಜನ ಎಲ್ಲ ಹೊರಟೋಗಿದ್ದಾರೆ, ಇವನು ಯಾರು ಇಲ್ಲಿ ಮಲಗಿದ್ದಾನೆ ಅಂತ ಬೆಳಗ್ಗೆ ಎದ್ದು ಏಳಿಸಿದಾಗ ಅವನು ಅಳ್ತಾ ನಿಂತ್ಕೋತಾನೆ. ನನಗೆ ಯಾರೂ ಗೊತ್ತಿಲ್ಲ, ನಮ್ಮ ತಂದೆ ತಾಯಿ ಯಾರು ಅಂತ ಗೊತ್ತಿಲ್ಲ, ಯಾವ ಊರು ಅಂತ ಗೊತ್ತಿಲ್ಲ, ನಾನು ಹಿಂಗೆ ಬಂದೆ ಅನಾಥ ಅಂತ ಏನೋ ಹೇಳ್ಕೊತಾನೆ. ಆ ಸಂದರ್ಭದಲ್ಲಿ ಅವ್ರೇನು ಮಾಡ್ತಾರೆ, ಇವನೊಬ್ಬ ಬಾಲಕ ನಮ್ಮ ಜೊತೆಯಲ್ಲಿ ಇರಲಿ ಅಂತ ಹೇಳಿ ಅವರು ತಮ್ಮ ಜೊತೆಯಲ್ಲೇ ಮುಂದಿನ ಸಂತೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ ಆ ಬಾಲಕನ ಇವರು ಹಾಗೇನೆ ಅವ್ರು ಆಟ ಆಡೋದನ್ನು ನೋಡಿ ಕಲಿತು ದೊಡ್ಡ ಆಟಗಾರನಾಗ್ತಾನೆ. ದೊಡ್ಡ ಆಟ ಆಟಗಾರನಾದ ಮೇಲೆ ಅವನಿಗೆ ಅವನು ಚೆನ್ನಾಗಿ ಪ್ರೌಢ ವ್ಯವಸ್ಥೆಗೆ ಬಂದ ಬಂದಂಥ ಸಂದರ್ಭದಲ್ಲಿ ಆ ದೊಂಬರ ಹುಡುಗಿಯನ್ನು ಇವನೇನು ಮಾಡ್ತಾನೆ, ಪ್ರೀತಿಸ್ಬಿಡ್ತಾನೆ. ಪ್ರೀತಿಸಿದಾಗ ಅಲ್ಲಿರೋರೆಲ್ಲ ದೊಂಬರು ಮಾತಾಡ್ಕೊತಾರೆ, ಉತ್ತಮ ನಮಗಿಂತಲೂ ಕೂಡ ಅತ್ಯುತ್ತಮವಾಗಿ ಆಟ ಕಲ್ತಿದ್ದಾನೆ, ನಮ್ಮ ಹುಡುಗಿನೇ ಪ್ರೀತಿಸಿದ್ದಾನೆ, ಇನ್ನು ನಮ್ಮ ಕುಟುಂಬಕ್ಕೆ ಇವನಿಂದ ತೊಡಕಾಗ್ತದೆ, ಹಾಗಾಗಿ ಇವನಿಗೆ ಏನಾದರೂ ಒಂದು ಪಂಥವನ್ನು ಇಡಬೇಕು ಅಂತ ಹೇಳಿ ಇವನನ್ನು ಒಂದು ಪರೀಕ್ಷೆಗೆ ಒಳಪಡಿಸ್ತಾರೆ. ಏನಂತ ಅಂದರೆ, ನೋಡಪ್ಪ, ನೀನು ಈಗ ಹಗ್ಗದ ಮೇಲೆ ನಡೀತಾ ಇದೆಯೇ, ಒಪ್ಕೊಳ್ಳೋಣ, ಇದರ ಮೂರರಿಂದ ನಾಲ್ಕರಷ್ಟು ಎತ್ತರಕ್ಕೆ ಹಗ್ಗವನ್ನು ಕಟ್ತೀವಿ, ನೀನು ನಡೀತೀಯಾ ಅಂತ ಕೇಳ್ತಾರೆ. ಆಯಿತು, ನಡೀತೀನಿ ಅಂತ. ನೀನಲ್ಲಿ ಏನಾದ್ರು ನಡೆದು ಆ ತುದಿವರೆಗೂ ಬಂದು ನೀನೇನಾದ್ರೂ ಆ ಯಶಸ್ವಿ ಆಗುವುದೇ ಆದರೆ ನಾವು ನಿಮ್ಮ ನಮ್ಮ ಹುಡುಗಿಯನ್ನು ಕೊಟ್ಟು ನಿಮಗೆ ಲಗ್ನ ಮಾಡ್ತೇವೆ ಅಂತ ಹೇಳ್ತಾರೆ. ಆಯಿತು ಅಂತ ಹೇಳಿ ಒಪ್ಕೊಂಡ್ಬಿಡ್ತಾನೆ. ಒಪ್ಕೊಂಬಿಟ್ಟು ಹಗ್ಗವನ್ನು ಹತ್ತು ಅಲ್ಲ ಕಂಬನ ಹತ್ತಿ ಹಗ್ಗದ ಮಧ್ಯಕ್ಕೆ ನಡು ಮಧ್ಯಕ್ಕೆ ಬರ್ತಾನೆ. ಬಂದಂಥ ಸಂದರ್ಭದಲ್ಲಿ ಅವರೆಲ್ಲ ಕೆಳಗಡೆ ಯೋಚನೆ ಮಾಡ್ತಾರೆ, ಇವನು ಅರ್ಧಕ್ಕೆ ಬಂದವನು ಇನ್ನರ್ಧ ತಲುಪೋದ್ರಲ್ಲಿ ಆಶ್ಚರ್ಯ ಏನಿಲ್ಲ, ಇವನು ಬಂದುಬಿಟ್ರೆ ನಮ್ಮ ಕುಟುಂಬ ನಮ್ಮ ದೊಂಬರ ಒಂದು ಏನು ಆಟ ಇದೆಯೋ ಅದನ್ನು ಮೀರಿಸ್ಬಿಡ್ತಾನೆ. ಇಷ್ಟೆತ್ರ ನಾವು ಎಂದಿಗೂ ಆಡಿಲ್ಲ, ನಾವು ಇಷ್ಟೆಲ್ಲ ದೊಂಬರ ಆದ್ರೂ ಈ ಮಟ್ಟಕ್ಕೆ ನಾವೆಂದೂ ಆಡಿಲ್ಲ, ಇವನು ನಿಜವಾಗ್ಲೂ ತಲುಪ್ಬಿಟ್ರೆ ನಮ್ಮ ವಂಶ ಕೊಲ್ಯಾಪ್ಸ್ ಆಗ್ತದೆ, ಸಮುದಾಯ ಹಾಳಾಗ್ತದೆ ಅಂತ ಹೇಳ್ತಾ ಅವ್ರೇನು ಮಾಡ್ತಾರೆ, ಆ ತುದಿನಲ್ಲಿ ಹಗ್ಗವನ್ನು ಕೂದ್ಬಿಡ್ತಾರೆ. ಕೂದ್ಬಿಟ್ಟಾಗ ಅವನು ಮೇಲಿಂದ ಬಿದ್ದು ಸತ್ತೋಗ್ಬಿಡ್ತಾನೆ. ಸತ್ತೋದಾಗ ಅವನ ಬೆಂಕಿಗೆ ಈ ಏನು ಈ ದೊಂಬರ ಹುಡುಗಿ ಇರ್ತದಲ್ಲ, ಆ ದೊಂಬರ ಹುಡುಗಿ ಬೆಂಕಿಗೆ ಆಹುತಿ ಆಗ್ಬಿಡ್ತಾರೆ. ಆಹುತಿಯ ಆಹುತ್ ಆಹುತಿಯಾಗಿ ಅವರಿಬ್ಬರು ಅಲ್ಲಿ ಐಕ್ಯ ಆಗ್ತಾರೆ. ಹಾಗಾಗಿ ಅವ್ರನ್ನ ದೊಂಬಗಾಳೇಶ್ವರ, ಗೂಳೇಶ್ವರ, ಕೆಂಪಮ್ಮ ಅಂತ ಹೇಳಿ ಆ ಒಂದು ಕತೆ ಇದೆ. ಈ ಒಂದು ಕಥೆಯನ್ನು ನಾವು ಹಿರಿಕರಿಂದ ಮುಂದುವರ್ ಜನ ಜನರಿಂದ ಜನರ ಬಾಯಿಯಿಂದ ಹರಡ್ತಂಥ ವಿಚಾರವನ್ನು ನಾವು ನಿಮ್ಗೆ ಹೇಳಿದ್ದೇವೆ. ಈ ವಿಚಾರದಲ್ಲಿ ನಿಜವಾಗಲೂ ಸತ್ಯ ಇದೆ. ನಮ್ಮ ಸೆಲ್ವಪಿಳ್ಳೆ ಅಯ್ಯಂಗಾರವರು ಆ ಕ್ಷೇತ್ರಕ್ಕೆ ಬಂದಾಗ ಇವರಿಬ್ಬರು ವೀರರು ವೀರರು ದೊಂಬಗಾಳೇಶ್ವರರು, ಗೂಳೇಶ್ವರರು ವೀರರು. ಇವರು ನಿಮ್ಮ ಮನೆತನವನ್ನು ಕಾಪಾಡಲಿಕ್ಕೆ ಬಂದಂಥವರು. ಇವರು ಹೋರಾಟ ಮಾಡಿ, ಯುದ್ಧದ ಹೋರಾಟ ಮಾಡಿ ಇವರು ಇಲ್ಲಿ ಅವರು ಐಕ್ಯ ಆದರು. ಅವ್ರ ಐಕ್ಯ ಆದಮೇಲೆ ಅವ್ರನ್ನೇ ನೀವು ದೇವರು ಅಂತೇಳಿ ಇಲ್ಲಿವರೆಗೂ ಪೂಜಿಸ್ಕೊಂಡು ಬಂದಿದ್ದೀರಿ. ಅವರು ನಿಮ್ಗೆ ಆಶೀರ್ವಾದ ಮಾಡ್ಕೊಂಡು ಬಂದಿದ್ದಾರೆ. ನೀವು ಕೂಡ ಬೆಳೆದಿದ್ದೀರಿ. ಬೆಳೆದು ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಲಿಕ್ಕೆ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ. ದೇವರು ನಮಗೆ ಅನೇಕ ತೊಂದರೆಗಳು, ಕಷ್ಟಗಳು ಏನೇ ಕೊಟ್ಟಿದ್ರೂ ಕೂಡ ಅದನ್ನೆಲ್ಲವನ್ನು ನಿಭಾಯಿಸ್ಕೊಂಡು ಇವತ್ತು ನಾವು ಎಲ್ಲರೂ ಕೂಡ ಸಮೃದ್ಧವಾಗಿ ಅವರ ಆಶೀರ್ವಾದದಿಂದ ಸಮೃದ್ಧವಾಗಿ, ನೆಮ್ಮದಿಯಾಗಿ, ಆನಂದವಾಗಿದ್ದೀವಿ ಅಂತ ಹೇಳ್ತಾ ಇದನ್ನು ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ರಿಗೂ, ನಮ್ಮ ಗುರುಗಳಾದಂಥ ಸೆಲ್ವಪಿಳ್ಳೆ ಅಯ್ಯಂಗಾರವ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಮಾತಾಡಿ.
ನಾನು ರಾಜೇಶ್ ಅಂತ ಹೇಳಿ, ಮಳವಳ್ಳಿನೇ ನಮ್ಮೂರುವೆ. ರಮೇಶ್ ಅಣ್ಣ ಅವ್ರ ಜೊತೆಯಲ್ಲಿ ಆಗಾಗ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೋ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗ್ತಾಯಿರಲಿಲ್ಲ ನಡ್ಕೊಂಡು, ಆ ರೀತಿಯಾಗಿತ್ತು. ಇವಾಗ ಎಲ್ಲ ಸೇರಿ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಭಾಳ ಚೆನ್ನಾಗಿದೆ. ಒಳಗಡೆ ಹೋಗೋಕ್ಕೆ ಬರೋಕ್ಕೆ ವೆಹಿಕಲ್ಗಳು ಹೋಗೋಕ್ಕೆ ಎಲ್ಲ ಭಾಳ ಚೆನ್ನಾಗಿದೆ. ಹೀಗೆ ಅಭಿವೃದ್ಧಿ ಕಾರ್ಯಕ್ರಮ ಆಗಲಿ, ದೇವಸ್ಥಾನಕ್ಕೆ ಭಾಳ ಒಳ್ಳೆಯದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಿತ್ರರೇ, ಇವರಿಬ್ಬರು ತಮ್ಮ ಅನುಭವಗಳನ್ನು ಹೇಳಿದರು. ಅದು ಇತಿಹಾಸವಲ್ಲದೇ ಇರ್ಬೋದು, ಅದೊಂದು ಮೌಖಿಕವಾದಂತಹ ಪರಂಪರೆ. ಮೌಖಿಕ ಪರಂಪರೆಯಲ್ಲಿಯೂ ಕೂಡ ಐತಿಹಾಸಿಕ ಅಂಶಗಳಿರ್ತವೆ ಅನ್ನೋದು ಇತಿಹಾಸಜ್ಞರು ತಿಳ್ಕೋಬೇಕು. ಈ ಪರಂಪರೆಗಳಲ್ಲಿ ಎಷ್ಟೋ ವಿಚಾರಗಳು ಹೊಸದಾಗಿ ಸೇರಿಕೊಂಡಿರ್ಬೋದು, ನಿಜವಾದ ಇತಿಹಾಸ ಮರೆಯಾಗಿರ್ಬೋದು. ಆದರೆ ಕೆಲವಷ್ಟು ಐತಿಹಾಸಿಕ ವಿಚಾರಗಳಂತೂ ಇದ್ದೇ ಇರುತ್ತೆ. ಈ ನಿಟ್ಟಿನಲ್ಲಿ ಇತಿಹಾಸದ ಅನೇಕ ವಿಚಾರಗಳನ್ನು ಇನ್ನಷ್ಟು ಈ ದೇವಸ್ಥಾನದ ಬಗ್ಗೆ ಚಿಂತನೆ ಮಾಡೋಣ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀಮತೇ ರಾಮಾನುಜಾಯ ನಮಃ.